ಭಾರತದ ಪರಂಪರೆಯಲ್ಲಿ ನಾವು ಯಾರನ್ನ ಸಂತರು ಅಂತ ಕರಿತೀವಿ ಅಂತ ಯಾವುದೇ ನಿಜವಾದ ಸಂತ ಅವರ ಜೊತೆಗೆ R S S B J P ಗುರುತಿಸ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ತುಂಬ ಹಿಂದೆ ಪೇಜಾವರಗಳ ಕುರಿತಾಗಿ ಏನೋ ಒಂದು ಮಾತುಕತೆ ಮಾತು ಬಂದಾಗ ನಾರಾಯಣ್ ಅವರು ಪ್ರಜಾವಾಣಿಲಿ ಒಂದು ಆರ್ಟಿಕಲ್ ಬಂದಿದ್ರು, ಹೌದು ನಮಗೆ ಸಂತರು ಬೇಕಾಗಿದ್ದಾರೆ. ಸಂತರು ಅಂತಂದಾಗ ನಾವು ಸಾಮಾನ್ಯವಾಗಿ ನಮ್ಮ ಪರಂಪರೆಯಲ್ಲಿ ಅವರು ಎಲ್ಲರನ್ನೂ ಸಮಾನವಾಗಿ ಕಾಣುವವರು ಅಂತ ನಾವು ನೋಡಿರ್ತೀವಿ. ನನಗೆ ಅದನ್ನು ಅವತ್ತು ಆ ಲೇಖನ ಓದಿದಾಗ ನಾನು ಚಿಕ್ಕಂದಿನಲ್ಲಿ ನೋಡಿದ ಎನ್ ಟಿ ಆರ್ದು ಒಂದು ಸಿನಿಮಾ ನೆನಪಾಯಿತು. ನಮ್ಮೂರ ಕಡೆ ನಮ್ಮದು ಗೌರಿಬಿದನೂರು ವೀರಬ್ರಹ್ಮಯ್ಯ ಸ್ವಾಮಿ ಚರಿತ ಅಂತ ಒಂದು ಸಿನಿಮಾ, ಎನ್ ಟಿ ಆರ್ದು ಭಾಳ ಪ್ರಸಿದ್ಧ ಸಿನಿಮಾಗಳಲ್ಲಿ ಅದು ಕೂಡ ಒಂದು. ಆ ಸಿನಿಮಾದಲ್ಲಿ ಒಂದು ಮುನ್ನೂರು ನಾನ್ನೂರು ವರ್ಷದ ಹಿಂದೆ ಬದುಕಿರ್ಬೋದಾದಂಥ ನಮ್ಮ ಕೈವಾರ ತಾತಯ್ಯನ ಥರದ ಒಬ್ಬ ಸಂತ ಆತ. ಆ ವೀರಬ್ರಹ್ಮಯ್ಯನಿಗೂ ಕೂಡ ಒಬ್ಬ ಮುಸ್ಲಿಂ ಶಿಷ್ಯ ಇರ್ತಾನೆ. ಮತ್ತು ಇನ್ನೊಂದು ಸಂದರ್ಭದಲ್ಲಿ ಮುಸ್ಲಿಂ ದೊರೆ ಒಬ್ಬ ಆತನ ಕಡಿಯಕ್ಕೆ ಬರ್ತಾನೆ, ಆದರೆ ಆತನ ಕತ್ತಿ ಹಾರವಾಗಿ ಬದಲಾಗ್ಬಿಡುತ್ತೆ, ಆತ ಈತನ ಶಿಷ್ಯ ಆಗ್ಬಿಡ್ತಾನೆ. ನಮ್ಮ ಇಡೀ ಪರಂಪರೆಯಲ್ಲಿ ಅದು ಹಿಂದೂ ಮುಸ್ಲಿಂ ವಿಚಾರ ಇರಲಿ, ಜಾತಿಯ ವಿಚಾರ ಇರಲಿ, ಅದರಲ್ಲಿ ಅಫ್ಕೋರ್ಸ್ ಹೆಣ್ಣು ಗಂಡಿನ ವಿಚಾರದಲ್ಲಿ ನಮ್ಮ ಎಲ್ಲ ಸಂತರು ಕೂಡ ಅಷ್ಟು ಡೆಮೊಕ್ರೆಟಿಕ್ ಆಗಿದ್ದಿಲ್ಲ. ಆದರೆ ಜಾತಿಯ ವಿಚಾರ ಮತ್ತು ಈ ಇನ್ನೊಂದು ಧರ್ಮಕ್ಕೆ ಸೇರಿದವರ ಜೊತೆಯಲ್ಲಿ ನಡವಳಿಕೆಯಲ್ಲಿ ಅತ್ಯಂತ ವಿಶೇಷವಾದ ರೀತಿಯಲ್ಲಿ, ಅತ್ಯಂತ ಡೆಮೊಕ್ರೆಟಿಕ್ ರೀತಿಯಲ್ಲಿ ಭಾರತದ ಪರಂಪರೆ ನಡ್ಕೊಂಡಿದೆ. ಹಾಗಾಗಿನೇ ಚಿಕಾಗೋದ ಭಾಷಣದಲ್ಲಿ ಸ್ವಾಮಿ ವಿವೇಕಾನಂದರು ಆ ಭಾಷಣವನ್ನು ಆರಂಭಿಸುವುದೇ, ನನಗೆ ಈ ನೆಲದ ಬಗ್ಗೆ ಯಾಕೆ ಹೆಮ್ಮೆ ಅಂದರೆ ಅಲ್ಲಿಂದ ಅವರು ಬಂದಾಗ ಈ ನನ್ನ ನೆಲ ಅದನ್ನು ಸ್ವೀಕರಿಸ್ತು, ಇಲ್ಲಿಂದ ಬಂದಾಗ ಸ್ವೀಕರಿಸ್ತು, ಜಗತ್ತಿನ ಎಲ್ಲ ಧರ್ಮವನ್ನ ನನ್ನ ಧರ್ಮ ಭಾರತದ ಧರ್ಮ ಒಳಗೊಂಡಿದೆ ಅಂತ ಚಿಕಾಗೋದ ವಿಶ್ವಧರ್ಮ ಸಮ್ಮೇಳನದಲ್ಲಿ ವಿವೇಕಾನಂದರ ಅವ್ರ ಭಾಷಣ ಶುರು ಮಾಡೋದೇ ಹಾಗೆ. ಹಾಗಾಗಿ ನಾವು ಈ ನೆಲದ ವಿವೇಕದಿಂದ ಉತ್ತರ ಕೊಡಬೇಕು. ಮತ್ತು ಬಿ ಜೆ ಪಿ ಹಾಗೂ ಆರ್ ಎಸ್ ಎಸ್ ಅದು ಯಾವ ರೀತಿಯಲ್ಲೂ ಅದು ಹಿಂದೂ ಧರ್ಮವನ್ನ, ಹಿಂದೂ ಧರ್ಮೀಯರನ್ನ ಪ್ರತಿನಿಧಿಸೋದಿಲ್ಲ, ಭಾರತದ ಪರಂಪರೆಯನ್ನ ಪ್ರತಿನಿಧಿಸೋದಿಲ್ಲ, ಭಾರತದ ರಾಷ್ಟ್ರೀಯತೆಯನ್ನ ಪ್ರತಿನಿಧಿಸೋದಿಲ್ಲ. ಅವರ ರಾಷ್ಟ್ರೀಯತೆ ಅದು ಯುರೋಪಿನ ಕೇಡಿನ ರಾಷ್ಟ್ರೀಯತೆ. ಯುರೋಪಿನ ಯುರೋಪ್ನಲ್ಲೂ ಒಳ್ಳೆಯದು ಇತ್ತು, ಯುರೋಪಿನ ಕೇಡಿನ ರಾಷ್ಟ್ರೀಯತೆಯನ್ನ ಭಾರತಕ್ಕೆ ಎರವಲು ಪಡ್ಕೊಂಡ್, it is borrowed nationalism, it is not Indian nationalism.